ಆ ಆ ಚಂದದ ಮಗನೊಂದ ಹಡದೇನ ನನ್ನವ್ವ, ಮಾದುಲಿಂಗನ ಹೆಸರ ಇಟ್ಟೇನ, ಮಾದುಲಿಂಗನ ಹೆಸರ ಇಟ್ಟೇನ, ನೀ ಬಂದು ನೆದರ ತಗಿಯ ನನ್ನ ಹಡೆದವ್ವ, ನೆದರ ತಗಿಯ ನನ್ನ ಹಡೆದವ್ವ.
ಸರ, ಇಲ್ಲೊಂದು ಮಾತು ಹೇಳೋದದ. ಏನಂತ ಕೇಳಿದ್ರೆ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಟ್ಟೇನ, ನೀ ಬಂದು ನೆದರ ತೆಗಿಬಾ ಹಡದವ ಅಂತ ಕರಿತಾರೆ. ಯಾರು ಕರಿತಾರಂತ ಕೇಳಿದ್ರೆ, ಈ ಕುಂಚನೂರು ಗ್ರಾಮದಲ್ಲಿ ಹುಟ್ಟಿದಂಥ ಹೆಣ್ಣುಮಗಳು ತಾಯಿ ತೀರಿದ ಬಳಕ ಒಂದು ಚಂದಾನ ಮನೆತನಕ ಮದುವೆ ಮಾಡಿಕೊಟ್ಟಿರ್ತಾಳ. ತಾಯಿ ಬಡತನದೊಳಗೆ ಬೆಳೆಸಿ ತಿನಿಸಿ ಉಣಿಸಿ ಆ ಮದುವೆ ಮಾಡಿಕೊಟ್ಟಂಥ ಸಿರಿತನದ ಮನೆಯೊಳಗೆ ಸೊಸೆಯಾಗಿ ಹೋದ ಮ್ಯಾಲಕ ಕೆಲವು ದಿನಗಳ ಕಳೆದ ಬಳಿಕ ವಿಧಿಯಾಟ ಯಾರ ಬಲ್ಲವರನ್ನುವಂಗ ತಾಯಿಗೆ ಮರಣ ಬರ್ತದ. ಆ ತಾಯಿ ಮರಣ ಆಗೋ ಸಂದರ್ಭದೊಳಗೆ ಮಗಳ ಹೊಟ್ಲೆ ಇರ್ತಾಳೆ. ಅದಕ್ಕೆ ಕೊನೆಯ ಕುಬಸ ಒಂಬತ್ತರನ್ನು ಕುಬಸ ಮಾಡಿ ತಾಯಿ ಇನ್ನೇನು ಮಗಳನ್ನ ಕರ್ಕೊಂಡು ಬರುವ ಸಮಯದೊಳಗೆ ಕೆಲವೇ ದಿನಗಳೊಳಗೆ ತೀರ್ಕೊಂಡು ಹೊಕ್ಕಾಳ. ಅದಕ್ಕೆ ಹಡಿಯುವಂಥ ತಾಯಿಗೆ ಭಾಳ ನೋವಾಗ್ತದೆ ಮನಸ್ಸಿಗೆ. ನೋವಾಗಿ ತಾ ಗಂಡನ ಮನೆಯಲ್ಲೇ ಬಾಣೆತನ ಮಾಡಿಕೊಂಡು ಆ ಮಲ್ಕೊಂಡಂಥ ಹರಸಲ ಮ್ಯಾಲ ಜೋಗಳವನ್ನು ಹಾಡ್ಕೋತ ತನ್ನ ತಾಯಿ ನೆನಪು ಮಾಡ್ಕೋತಾಳ. ಅದಕ್ಕೆ ಏನು ನೆನಪು ಮಾಡ್ಕೋತಾಳ ಅಂತ ಕೇಳಿದ್ರೆ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಟ್ಟೇನ, ನೀ ಬಂದು ನೆದರ ತೆಗಿಬಾರವ್ವ ಅಂತ ಸ್ವ ಸತ್ತು ಸ್ವರ್ಗದಾಗಿರುವಂಥ ತಾಯಿನ ಕರಿತಾಳ. ಅದಕ್ಕೆ ಯಾವ ರೀತಿಯಲ್ಲಿ ಕರೀತಾರ ಅನ್ನೋದು ಹೇಳ್ಬೇಕಾಗಿವನಂತೆ.
ಚಂದದ ಮಗನೊಂದ ಹಡದೇನ ನನ್ನವ್ವ, ಚಂದದ ಮಗನೊಂದ ಹಡದೇನ ನನ್ನವ್ವ, ಮಾದುಲಿಂಗನ ಹೆಸರ ಇಟ್ಟೇನ, ಮಾದುಲಿಂಗನ ಹೆಸರ ಇಟ್ಟೇನ, ನೀ ಬಂದು ನೆದರ ತಗಿಯ ನನ್ನ ಹಡೆದವ್ವ, ನೆದರ ತಗಿಯ ನನ್ನ ಹಡೆದವ್ವ.
ಚಂದದ ಮಗನೊಂದು ಹಡದೆ ನನ್ನವ್ವ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಟ್ಟೇನ, ಮಾಧುಲಿಂಗನ ಹೆಸರ ಇಟ್ಟೇನ. ನೀ ಬಂದು ನೆದರ ತೆಗೆಯ ನನ್ನ ಹಡೆದವ್ವ, ನೆದರ ತೆಗೆಯ ನನ್ನ ಹಡೆದವ್ವ.
ಮುಟಿಟಿ ಅಕ್ಕಿಯ ಹಿಡಿದು ಮಾದುಲಿಂಗಗ ದುಡಿದು, ಮುಟಕಿ ಅಕ್ಕಿಯ ಹಿಡಿದು ಮಾದುಲಿಂಗಗ ದುಡಿದು, ಬಡತನದೊಳಗ ಬೆಳಿಶಾಳ. ಬಡತನದೊಳಗ ಬೆಳಿಶಾಳ, ಬಡತನದೊಳಗ ಬೆಳಿಶಾಳ ನನ್ನವ್ವ. ಮಾಧುಲಿಂಗನ ಮಹಿಮಾ ತಿಳಿಶಾಳ, ಮಾಧುಲಿಂಗನ ಮಹಿಮಾ ತಿಳಿಶಾಳ.
ಚಂದದ ಮಗನೊಂದು ಹಡದೇನ ನನ್ನವ್ವ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಟ್ಟೇನ, ಮಾಧುಲಿಂಗನ ಹೆಸರ ಇಟ್ಟೇನ. ನೀ ಬಂದು ನೆದರ ತೆಗೆಯ ನನ್ನ ಹಡೆದವ್ವ, ನೆದರ ತೆಗೆಯ ನನ್ನ ಹಡೆದವ್ವ.
ಸಿರಿತನ ಸಿಗಲಿಲ್ಲ, ಬಡತನ ಬಿಡಲಿಲ್ಲ, ಸಿರಿತನ ಸಿಗಲಿಲ್ಲ, ಬಡತನ ಬಿಡಲಿಲ್ಲ, ಸುಖ ಸೌಖ್ಯ ತಾಯಿ ಕಾಣಿಲ್ಲ. ಸುಖ ಸೌಖ್ಯ ತಾಯಿ ಕಾಣಿಲ್ಲ, ಸುಖ ಸೌಖ್ಯ ತಾಯಿ ಕಾಣಿಲ್ಲ ನನ್ನವ್ವ. ಬಡತನದೊಳಗ ಬೆಂದಾಳ, ಬಡತನದೊಳಗ ಬೆಂದಾಳ.
ಚಂದದ ಮಗನೊಂದು ಹಡದೇನ ನನ್ನವ್ವ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಟ್ಟೇನ, ಮಾಧುಲಿಂಗನ ಹೆಸರ ಇಟ್ಟೆ ನಾನೇ ಬಂದು ನೆದರ ತೆಗೆಯ ನನ್ನ ಹಡೆದವ್ವ, ನೆದರ ತೆಗೆಯ ನನ್ನ ಹಡೆದವ್ವ.
ಮನೆತನ ಸಿಗಲೆಂದು ಹರಕೆ ಮಾಡ್ಯಾಳ ಬಂದು, ಮನೆತನ ಸಿಗಲೆಂದು ಹರಕೆ ಮಾಡ್ಯಾಳ ಬಂದು, ತುಂಬಿದ ಮನೆಯೊಂದು ದೊರೆತಮ್ಮ. ತುಂಬಿದ ಮನೆಯೊಂದು ದೊರೆತಮ್ಮ, ತುಂಬಿದ ಮನೆಯೊಂದು ದೊರೆತಮ್ಮ ನಾನು. ಆ ಮನೆಯ ಸೊಸೆಯು ನಾನಾದಿ, ಆ ಮನೆಯ ಸೊಸೆಯು ನಾನಾದಿ.
ಚಂದದ ಮಗನೊಂದು ಹಡದೇನ ನನ್ನವ್ವ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಟ್ಟೇನ, ಮಾಧುಲಿಂಗನ ಹೆಸರ ಇಟ್ಟೇನ, ನೀ ಬಂದು ನೆದರ ತೆಗೆಯ ನನ್ನ ಹಡೆದವ್ವ, ನೆದರ ತೆಗೆಯ ನನ್ನ ಹಡೆದವ್ವ.
ತವರಿಗೆ ನನ್ನ ಕರಸಿ ಹೇಳಾಳ ತಾ ತಿಳಿಸಿ, ತವರಿಗೆ ನನ್ನ ಕರಸಿ ಹೇಳಾಳ ತಾ ತಿಳಿಸಿ, ಮಾದಣ್ಣನ ಹೆಸರ ಇಡಬೇಕ. ಮಾದಣ್ಣನ ಹೆಸರ ಇಡಬೇಕ, ಮಾದಣ್ಣನ ಹೆಸರ ಇಡಬೇಕ ಮಗನಿಗೆ. ಮಾಧುಲಿಂಗನ ಗುರತ ಉಳಿಬೇಕ, ಮಾಧುಲಿಂಗನ ಗುರತ ಉಳಿಬೇಕ.
ಚಂದದ ಮಗನೊಂದು ಹಡದೇನ ನನ್ನವ್ವ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಡಬೇಕ, ಮಾಧುಲಿಂಗನ ಹೆಸರ ಇಟ್ಟೆ ನಾನೇ ಬಂದು ನೆದರ ತೆಗೆಯ ನನ್ನ ಹಡೆದವ್ವ, ನೆದರ ತೆಗೆಯ ನನ್ನ ಹಡೆದವ್ವ.
ಮಣಿತನ ಸಿಗಲೆಂದು ಹರಕೆ ಮಾಡ್ಯಾಳ ಬಂದು ತುಂಬಿದ ಮನೆ ಒಂದು ದೊರಿತಮ್ಮ ಅಂತ ಹೇಳ್ತಾಳ ತಂಗಿ. ಅದಕ್ಕೆ ಮಾಧುಲಿಂಗನ ಗುಡಿ ಒಳಗಿದ್ದಾಗ ಆ ಬಡತನದ ಮನಿ ಒಳಗ ಭಾಳ ಭಕ್ತಿಭಾವದಿಂದ ದುಡಿತಾರ. ಮುಟ್ಟಿಗಿ ಅಕ್ಕಿಯ ಹಿಡಿದು ಮಾಧುಲಿಂಗಗ ದುಡಿದು ಅಂತೇಳಿ ಆ ದಿನಪ್ರತಿ ಮಾದನ್ನ ದರ್ಶನ ತಪ್ಪಿದಲ್ಲ. ಆ ರೀತಿ ಭಕ್ತಿ ಮಾಡಿದಂಥ ತಾಯಿ ಮಗಳು. ಅದಕ್ಕೆ ಆ ಬಡತನದ ಬೇಗೆವಲ್ಲಿ ಬೇದ ಬೆಂದಂಥ ತಾಯಿ, ನನಗಾದ ಪರಿಸ್ಥಿತಿ ನನ್ನ ಮಗಳಿಗೆ ಆಗಬಾರ್ದು, ಆಕಿಗೊಂದು ಒಳ್ಳೆಯ ಮಣಿತನ ಸಿಗಲಿ, ಸಿರಿತನದ ಮನೆ ಸಿಗಲಿ ಅಂತೇಳಿ ಭಾಳ ಚಂದ ಹರಕೆ ಮಾಡ್ತಾಳೆ. ಅದಕ್ಕೆ ಹಗಲ ರಾತ್ರಿ ಅನ್ಲಾರ್ದ ಮಾಧುಲಿಂಗನ ಗುಡಿ ಒಳಗೆ ಭಾಳ ಪ್ರೇಮದಿಂದ ಭಾಳ ಭಕ್ತಿಯಿಂದ ದುಡಿತಾಳ. ಆ ದುಡಿದಂಥ ಫಲವಾಗಿ ಆ ಮಣಿತನದ ಒಂದು ಸಿರಿತನದ ಮನೆಯ ಮಗಳಿಗೆ ವರದಾನವಾಗಿ ಬರ್ತದ. ಆ ಮಣಿತನಕ್ಕೆ ಆ ಮಗಳನ್ನ ಕೊಟ್ಟ ಮದುವೆ ಮಾಡ್ತಾರ. ಅಲ್ಲಿ ಅತ್ತೆನ್ನತಕ್ಕಂಥ ಹೆಣ್ಮಗಳು ತಾಯಿ ಆಗಿರ್ತಾಳ, ಮಾವನತಕ್ಕಂಥ ತಂದೆ ಆಗಿರ್ತಾನ, ಗಂಡನತಕ್ಕಂಥ ಅತಿ ಪ್ರೇಮದಿಂದ ಅವ್ರನ್ನ ಅತಿ ಪ್ರೇಮದಿಂದ ಇಬ್ಬರು ಸಂಸಾರ ಮಾಡೋ ಸಮಯದೊಳಗೆ ಆ ತಾಯಿ ಸಾವಣದು ಬರದಿಂದ ಬಂದ ಬಡಿತತಿ. ಅದಕ್ಕೆ ಇದರಿಂದ ತಾಯಿ ಮನನೊಂದು ಆಗ ತಾಯಿ ಹೇಳಿದ ಮಾತ ನೆನಪಾಕತಿ. ಏನು ಹೇಳಿದ ಅಂತ ಕೇಳಿದ್ರ, ತವರೂರ ಹಳಿಬ್ಯಾಡ ಮಾದಣ್ಣನ ಮರಿಬ್ಯಾಡ. ಆ ಮುಂದೆ ಹೆಂಗ ಹೇಳ್ತಾಳ ಅನ್ನೋದೊಂದು ಸುಂದರವಾದ ಚಾಲನೆ ಕೇಳ್ರಿ.
ತವರೂರ ಹಳಿ ಬ್ಯಾಡ ಮಾದಣ್ಣನ ಮರಿ ಬ್ಯಾಡ, ತವರೂರ ಹಳಿ ಬ್ಯಾಡ ಮಾದಣ್ಣನ ಮರಿ ಬ್ಯಾಡ, ತವರಿನ ಗುರತ ಉಳಿಬೇಕ. ತವರಿನ ಗುರತ ಉಳಿಬೇಕ, ತವರಿನ ಗುರತ ಉಳಿಬೇಕ ಮಗಳೇ. ಮಾಧುಲಿಂಗನ ನಾಮ ಬೆಳಿಬೇಕ, ಮಾಧುಲಿಂಗನ ನಾಮ ಬೆಳಿಬೇಕ.
ಚಂದದ ಮಗನೊಂದು ಹಡದೇನ ನನ್ನವ್ವ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಟ್ಟೇನ, ಮಾಧುಲಿಂಗನ ಹೆಸರ ಇಟ್ಟೇನ ನೀ ಬಂದು ನೆದರ ತೆಗೆಯ ನನ್ನ ಹಡೆದವ್ವ, ನೆದರ ತೆಗೆಯ ನನ್ನ ಹಡೆದವ್ವ.
ಚಂದದ ಮಗನೊಂದು ಹಡದೆ ನನ್ನವ್ವ, ಆ ಆ ಆ ಆ ಚಂದದ ಮಗನೊಂದು ಹಡದೇನ ನನ್ನವ್ವ, ಚಂದದ ಮಗನೊಂದು ಹಡದೇನ ನನ್ನವ್ವ, ಮಾಧುಲಿಂಗನ ಹೆಸರ ಇಟ್ಟೇನ, ಮಾಧುಲಿಂಗನ ಹೆಸರ ಇಟ್ಟೇ ನಾನೇ ಬಂದು ನೆದರ ತೆಗಿಯ ನನ್ನ ಹಡೆದವ್ವ, ನೆದರ ತೆಗಿಯ ನನ್ನ, ನೆದರ ತೆಗಿಯ ನನ್ನ, ನೆದರ ತೆಗಿಯ ನನ್ನ ಹಡೆದವು.
ಈ ಶ್ರೀ ಮಾಧುಲಿಂಗ ಭಕ್ತಿ ಭಜನಾ ಗೀತೆಯನ್ನು ಹಾಡಿದವರು ಶ್ರೀ ಕುಂತನಾಥ್ ಭಜನಾ ಮಂಡಳಿ ಸಾಕಿನ್ ಕುಂಚನೂರ್. ಇವರಿಂದ ಮುಖ್ಯ ಗಾಯಕರು Tavanappa malagond, ಸಾಹಿತ್ಯ ಮಾದೇವ್ ಮಾಳಿ ಸಾಕಿನ್ ಕುಂಚನೂರ್. ಧ್ವನಿ ಮುದ್ರಣ ಸ್ನೇಹಜೀವಿ ರೆಕಾರ್ಡಿಂಗ್ ಸ್ಟುಡಿಯೋ ಸಾಕಿನ್ ಆಲ್ಗೂರ್.